ಹಾಯ್, ನಾನು mysterykannadiga. ಇವತ್ತು ಬಂದಿರೋ ಹೊಸ ವಿಚಾರ ಏನಪ್ಪ ಅಂತ ಅಂದರೆ, ಮೈಸೂರು ಸಂಸದ pratapsimha ಅವ್ರಿಗೆ ಕೇಂದ್ರ ಬಿ ಜೆ ಪಿ ಟಿಕೆಟ್ ಕೊಡೋದಿಲ್ಲ ಅನ್ನೋ ಹೊಸ ವಿಚಾರನ ಹೊರಹಾಕಿದೆ. ಅವ್ರ ಬದಲಿಗೆ ಯಾರಿಗೆ ಕೊಡ್ತಾರೆ ಎಂ ಪಿ ಟಿಕೆಟು? ಇನ್ಯಾರು, ಮೈಸೂರಿನ ಒಡೆಯರಾದಂಥ, ಮೈಸೂರು ಅರಮನೆಯ ರಾಜರಾದಂಥ ಯದುವೀರ್ ಅವರಿಗೆ ಕೊಡ್ತಾರಂತೆ. ಇದು ತುಂಬ ದೊಡ್ಡ ಕಾಂಟ್ರವರ್ಸಿ ಆಗ್ತಾಯಿದೆ ರಾಜ್ಯದಲ್ಲಿ. ಏನಕ್ಕಪ್ಪ ಅಂತಂದರೆ, pratapsimha ಅವರು ಕಳೆದೊಂದು ಅವಧಿಲಿ ತುಂಬ ಕೆಲಸ ಮಾಡಿದ್ದಾರೆ. ಅಂದರೆ Bengaluru to Mangaluru express highway ತಗೊಂಡೋಗಿದ್ದಾರೆ, ಚಾಮುಂಡಿ ಬೆಟ್ಟಕ್ಕೆ ನೀರಾವರಿ ಸರಬರಾಜು ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಾದಮೇಲೆ ತುಂಬ ಕೆಲಸಗಳನ್ನು ಮಾಡಿದ್ದಾರೆ. ಅದಾದಮೇಲೂ ಕೇಂದ್ರ ಬಿ ಜೆ ಪಿ ಏನಕ್ಕೆ ಈ ರೀತಿ ಒಂದು ಅಂದರೆ ಟಿಕೆಟ್ನ ಬೇರೆಯವ್ರಿಗೆ ಕೊಡೋ ಪ್ರಯತ್ನ ಮಾಡ್ತಾಯಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಇದರಿಂದ ಏನು ರಾಜಕೀಯ ಇದೆ ಏನೂ ಗೊತ್ತಿಲ್ಲ. ಟಿಕೆಟೇ ಇನ್ನೂ ಫೈನಲ್ ಆಗಿಲ್ಲ, ಮಹಾರಾಜರಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. But almost ninety percent ticket ಅವರಿಗೆ ಕನ್ಫರ್ಮ್ ಆಗಿದೆ. ಆಲ್ಮೋಸ್ಟು ಯದುವೀರ ಒಡೆಯರಿಗೆ ಕೊಡ್ತಾರೆ. ಬಟ್ ಇದ್ರ ಬಗ್ಗೆ pratapsimha ಅವರು ಅಸಮಾಧಾನನ ಹೊರ ಹಾಕ್ತಾನೆ ಇದ್ದಾರೆ. ಅವ್ರು ಯಾವ್ಯಾವ ರೀತಿ ಮೈಸೂರು ಜನರಿಗೆ ಮೋಸ ಮಾಡ್ತಾರೆ ರಾಜರು, ಮತ್ತು ಅವರು ಮೈಸೂರಿನಲ್ಲಿ ಭೂಮಿನ ಯಾವ ರೀತಿ ಕಬಳಿಕೆ ಮಾಡ್ತಾ ಇದ್ದಾರೆ, ಅದನ್ನೆಲ್ಲನೂ ಸಮೇತ ಆಚೆ ಕಡೆ ಇಡ್ತಾ ಇದ್ದಾರೆ. ಅದ್ರ ಮುಖಾಂತರನಾದ್ರೂ ಅವ್ರದ್ದು ಸ್ವಲ್ಪ ತೇಜೋವಧೆ ಮಾಡಿಬಿಟ್ಟು ಟಿಕೆಟ್ನ ಇವ್ರ ಕಡೆ ತಿರುಗಿಸ್ಕೊಳ್ಳೋ ಪ್ರಯತ್ನನೂ pratapsimha ಅವ್ರು ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಮಾತಾಡ್ತಾ ಇದ್ದಾರೆ. ಬಟ್ pratapsimha ಅವರು ತಮ್ಮ ಹತ್ತು ವರ್ಷದ ಅವಧಿಯಲ್ಲಿ ಆಲ್ಮೋಸ್ಟು ಮಾಡಿದ್ದು ಎಕ್ಸ್ಪ್ರೆಸ್ ಹೈವೇ ಒಂದು ಬಿಟ್ಟು ಇನ್ನು ಬಾಕಿ ಅದನ್ನು ಅಷ್ಟೊಂದು ಕಾಣಿಸ್ತಾ ಇಲ್ಲ. ಮೈಸೂರು ಕೊಡಗು ಮತದಾರರಲ್ಲೇ ಒಂದು ಏನು ಬಿರುಕು ಬಂದಿದೆ. ಏನಕ್ಕಂತ ಅಂದರೆ, pratapsimha ಎಷ್ಟು ಕೆಲಸ ಮಾಡಿದ್ದಾರೆ, ಅವರಿಗೆ ಟಿಕೆಟ್ ಕೊಟ್ಟರೆ ಮಾತ್ರ ಬಿ ಜೆ ಪಿಗೆ ಓಟ್ ಹಾಕೋದು, ಯದುವೀರ್ ಅವ್ರಿಗೆ ಕೊಟ್ಟರೆ ನಾವು ಯಾವುದೇ ಕಾರಣಕ್ಕೂ ಓಟ್ ಹಾಕಲ್ಲ ಅಂತ ಬಿ ಜೆ ಪಿಲೇ ಎರಡು ಬಣ ಶುರುವಾಗಿದೆ. ಸೊ ಇನ್ನೊಂದು ಬಣ ಏನು ಅಂತ ಅಂದರೆ, ಯಾರೇ ಬರಲಿ ಯಾರೇ ನಿಂತ್ಕೊಳ್ಳಿ, ಕೇಂದ್ರದಲ್ಲಿ ಮೋದಿಜಿಯವ್ರನ್ನ ನೋಡ್ಕೊಂಡು ನಾವು ಬಿ ಜೆ ಪಿಗೆ ಓಟ್ ಹಾಕೋದು. ನಮಗೆ ಕೇಂದ್ರದಲ್ಲಿ ಬಿ ಜೆ ಪಿ ಬರೋದು ಮುಖ್ಯನೇ ಹೊರತು ನಮಗೆ ಲೋಕಲಲ್ಲಿ ಯಾರು ನಿಲ್ತಾರೆ ಅನ್ನೋದು ಗೊತ್ತಿಲ್ಲ ಅನ್ನೋದು ಅಂದರೆ ಇಂಪಾರ್ಟೆಂಟ್ ಆಗಲ್ಲ. ಕಿ ಬಿ ಜೆ ಪಿನ ಒಂದು ನಾಯಿ ನಿಂತರೂ ನಾವು ಬಿ ಜೆ ಪಿಗೆ ಓಟ್ ಹಾಕೋದು ಅನ್ನೋ ಮನಸ್ಥಿತಿಯಲ್ಲಿ ಸ್ವಲ್ಪ ಜನ ಇದ್ದಾರೆ. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅನ್ನೋದು ಗೊತ್ತಿಲ್ಲ. ಸ್ವಲ್ಪ ದಿನಗಳ ಹಿಂದೆ ಬ ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ಅವರಿಗೆ ಟಿಕೆಟ್ ಕೊಡಲ್ಲ, ಬೇರೆಯವ್ರಿಗೆ ಕೊಡ್ತೀವಿ ಅನ್ನೋದನ್ನು ಮಾತಾಡ್ತಾಯಿದ್ರು. ಅದಾದಮೇಲೆ ಅದು ತಣ್ಣಗಾಯಿತು. ಇವಾಗ ಅದನ್ನು ಏನು ಮತ್ತೆ ತಿರ್ಗಿ ಅದು ಯಾವಾಗ ಎದ್ದೇಳುತ್ತೋ ಗೊತ್ತಿಲ್ಲ ವಿಚಾರ. ಬಟ್ ಇವಾಗ ಮೈಸೂರು ಸಂಸದರಾದ pratapsimha ಅವ್ರ ವಿಷಯ ಮುನ್ನೆಲೆಗೆ ಬಂದಿದೆ. ಯಾರಿಗೆ ಏನು ಕೊಡ್ತಾರೆ ನನಗಂತೂ ಗೊತ್ತಿಲ್ಲ. ಏನಕ್ಕಂದರೆ pratapsimha ಇನ್ನೂ ಯಂಗ್ಸ್ಟರು, ಮಹಾರಾಷ್ಟ್ರ ಯಂಗ್ಸ್ಟರೇ. ಬಟ್ ನನಗೆ ತಿಳಿದಿರೋ ಪ್ರಕಾರ pratapsimha ಅವ್ರಿಗಿರೋ ಅಂಥ ನಾಲೆಡ್ಜು, ಅವರಿಗೆ ಅವರು ಒಬ್ಬರು ಪತ್ರಕರ್ತರ ಕೆಲಸ ಮಾಡಿದವರು, ಅವ್ರಿಗೆ ಇರೋವಂಥ ನಾಲೆಡ್ಜು ಟ್ಯಾಲೆಂಟು ನನಗೆ ಮಹಾರಾಜರಿಗೆ ಇದ ಇದೆಯೋ ಇಲ್ವೋ ಗೊತ್ತಿಲ್ಲ. ಅವರು ರಾಜರು ರಾಜರಾಗಿದ್ದವರು, ಅರಮನೆಯಲ್ಲಿದ್ದವರು, ಮತ್ತೆ ತಿರ್ಗಾ ಅವ್ರು ಕೆಳಗಡೆ ಇಳಿದು ಲೋ ಲೆವೆಲ್ಲಿಗೆ ಇಳಿದ್ಬಿಟ್ಟು ಜನಗಳ ಜೊತೆ ಬೆರೆತು ಅವ್ರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಇನ್ನೊಂದು ಇನ್ನೊಂದೇನಪ್ಪ ಅಂತ ಅಂದರೆ, ಮಹಾರಾಜರು ನಿಜವಾಗ್ಲೂ ಜನಸೇವೆ ಮಾಡೋದಕ್ಕೋಸ್ಕರನೇ ರಾಜಕೀಯಕ್ಕೆ ಬರ್ತಾರಾ, ಅಥವಾ ಮೊದಲೇ ಸ್ವಲ್ಪ ಕಾಂಟ್ರವರ್ಸಿಗಳಿದೆ ಅರಮನೆಗೆ ಸಂಬಂಧಪಟ್ಟಂಗೆ, ಆ ಪ್ರಾಪರ್ಟಿ ನಮ್ಮದು ಈ ಪ್ರಾಪರ್ಟಿ ನಮ್ಮದು ಅಂತ ಅವಾಗ ಅಲ್ಲಲ್ಲೇ ಸ್ಟೇ ಆರ್ಡರ್ಗಳನ್ನ ಇಟ್ಕೊಂಡಿರೋ ಅಂಥವ್ರು. ಸೊ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ತಮಗೊಂದು ರಾಜಕೀಯ ಶಕ್ತಿ ಬೇಕು ಅನ್ನೋ ಉದ್ದೇಶದಿಂದ ಅವರು ರಾಜಕೀಯಕ್ಕೆ ಬರ್ತಾಯಿದ್ದಾರೋ ಇದನ್ನೆಲ್ಲ ಗೊತ್ತಿದ್ದು ಸಮೇತ ಕೇಂದ್ರ ಬಿ ಜೆ ಪಿಯವ್ರಿಗೆ ಇವ್ರಿಗೇನೆ ಟಿಕೆಟ್ ನೀಡುತ್ತೆ. ಇದೆಲ್ಲ ಒಂಥರ ಕುತೂಹಲದಿಂದ ಕೂಡಿದೆ. I don't think ಅವ್ರು ಮಹಾರಾಜರಾಗಿ ಇದ್ಕೊಂಡೇ ಜನಸೇವೆನ ತುಂಬ ಚೆನ್ನಾಗಿ ಮಾಡ್ಬೋದು. ಅವ್ರಿಗೊಂದು ಘನತೆ ಗೌರವ ಇದೆ. ರಾಜ ಆಗಿದ್ದವ್ನು ರಾಜ ಆಗಿರಬೇಕು ಹೊರತು ಮಂತ್ರಿ ಆಗೋದಕ್ಕೆಲ್ಲ ಪ್ರಯತ್ನ ಪಡಬಾರ್ದು. ನಾವೆಲ್ಲರೂ ಅನುಮಾನಗಳನ್ನಲ್ಲಿ ನೋಡೋಕ್ಕಾಗಲ್ಲ, ಹಂಗಂತ ಹೇಳ್ಬಿಟ್ಟು ಎಲ್ಲನೂ ಬ್ಲೈಂಡಾಗಿ ಒಪ್ಕೊಳ್ಳೋದಕ್ಕೂ ಆಗಲ್ಲ. ಸೊ ಇದ್ರದ್ದನ್ನು ನಾವು ಕಾದು ನೋಡಬೇಕಾಗಿದೆ. ನಿಮಗೇನು ಅನಿಸುತ್ತೆ? ಸೊ ಅದ್ರ ಬಗ್ಗೆ ಕಮೆಂಟ್ ಮಾಡಿ.